ಸರ್ಕಾರಿ ನೌಕರರ ಡ್ರೆಸ್ ಕೋಡ್ ಆದೇಶವನ್ನ ನಾವು ಸ್ವಾಗತಿಸುತ್ತೇವೆ ದೇವನಹಳ್ಳಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಾಕ್ಷರಿ ಹೇಳಿಕೆ ಈ ಆದೇಶ ಎರಡ್ ಸಾವಿರದ ಹನ್ನೆರಡರಿಂದಲೂ ಇದೆ ಇದೇನು ಹೊಸ ಆದೇಶವಲ್ಲ ಎಲ್ಲಾ ಸರ್ಕಾರಿ ನೌಕರರಿಗೂ ಗೊತ್ತು ಒಂದು ಡ್ರೆಸ್ ಕೋಡ್ ಅನ್ನೋದು ಇರುತ್ತೆ ಸರ್ಕಾರಕ್ಕೆ ಸಾರ್ವಜನಿಕರಿಗೆ ಅಗೌರವ ತೋರಬಾರದು ಅಂತ ಆದೇಶ ಇತ್ತು ಬರ್ಮೋಡ ಹರಿದಿರುವ ಜೀನ್ಸ್ ಹಾಕಿಕೊಂಡು ಆಫೀಸ್ಗೆ ಬರೋದಕ್ಕೆ ನನ್ನ ವೇರೋಧಿದೆ ಒಬ್ಬ ಟೀಚರ್ ಇರ್ತಾರೆ ಅವರೇ ಅಸಭ್ಯ ಡ್ರೆಸ್ ಹಾಕಿದ್ರೆ ಏನ್ ಸಂದೇಶ ಕೊಡ್ತಾರೆ ಈಗ ಚೂಡಿದಾರ್ ಅಥವಾ ಸಾರಿ ಹಾಕಬಹುದಾ ಎಂಬ ಚರ್ಚೆ ಬರುತ್ತೆ ಇದರಲ್ಲಿ ಯಾವುದು ಉತ್ತಮ ಅನ್ನೋದು ಒಂದು ಚರ್ಚೆ ಅಷ್ಟೇ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತದ ಬಳಿ ಹೇಳಿ ಡ್ರೆಸ್ ಕೋಡ್ ಆದೇಶ ಅದೇನು ಹೊಸ ಆದೇಶ ಅಲ್ಲ ಕೆಲವರೆಲ್ಲ ಜೀನ್ಸ್ ಕೆಲವರೆಲ್ಲೀನ್ಸ್ ಹಾಕೊಂಡ್ಬರ್ಬಾರ್ದು ಏನೋ ಪೇಪರ್ ನೋಡಿದೆ ಅದೆಲ್ಲ ಯಾವುದೇ ಸರ್ಕಾರಿ ನೌಕರಾದ್ರೂ ಕೂಡ ಒಂದು ಕಾಂಡಕ್ಟ್ ರೂಲ್ಸ್ ಅಂತ ಇರುತ್ತೆ ಆ ಕಾಂಡಕ್ಟ್ ರೂಲ್ಸ್ ಒಳಗೆ ಏನಂತ ಹೇಳಿದ್ರೆ ಸರ್ಕಾರ ಇಲಾಖೆಗೆ ಮತ್ತೆ ಸಾರ್ವಜನಿಕರಿಗೆ ಗೌರವ ತರುವ ರೀತಿಯಲ್ಲಿ ಸಭ್ಯ ಉಡುಗೆಗಳನ್ನು ಧರಿಸ್ತಾರೆ ಅಂತ ಅರ್ಥ ಷ್ಟೇನೆ ಈಗ ಯಾವ್ದು ಬಸ್ ಈಗ ಬರ್ಮಡ ಹಾಕೊಂಡ್ ಬಂದ್ಬಿಟ್ರೆ ಆಫೀಸ್ಗೆ ಔಟ್ಸೈಡ್ ಮನೇಲಿ ಸರಿ ಆ ತರದ ಒಂದು ರೂಲ್ಸ್ ಅಷ್ಟೇ ಅಂದ್ರೆ ಯಾರಿಗೂ ಕೂಡ ಅಗೌರವ ಆಗೋದ್ ರೀತಿಲಿ ಯಾರಿಗೂ ಕೂಡ ನೋವು ಆಗೋದ್ ರೀತಿ ಮತ್ತೆ ಇಲಾಖೆ ಮತ್ತೆ ಸರ್ಕಾರದ ಗೌರವ ಹೆಚ್ಚಿಸುವ ರೀತಿಯಲ್ಲಿ ಸಭ್ಯ ತರದ ಉಡುಗೆಗಳನ್ನ ಮಾತ್ರ ಧರಿಸಬೇಕು ಅನ್ನುವಂತ ಕಾನೂನು ಹಿಂದೆ ಇತ್ತು ಬಟ್ ಅದನ್ನ ಮತ್ತೊಮ್ಮೆ ನೆನಪಿಸುವಂತ ಕೆಲಸ ಆಗಿದೆ ಅದು ಮೊದ್ಲಿಂದ ಇರುವಂತ ಆದೇಶ ಅನ್ನುವಂಥದ್ದು ತಮ್ಮ ಗಮೆಂಟ್ ಸ್ವಾಗತ ಖಂಡಿತ ರೀ ನಾವು ಸ್ವಾಗತ ಮಾಡಲೇಬೇಕು ಬರ್ಮಾಡ್ ಹಾಕೊಂಡು ಹೊರದಿರೋ ಜೀನ್ಸ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಆಫೀಸಿಗೆ ಬರ್ದಕ್ಕೆ ನಮ್ ವಿರೋಧ ಇದೆ ಒಬ್ಬ ಟೀಚರ್ ಇರ್ತಾರೆ ಆತರ ಬಂದ್ರೆ ಮಕ್ಳಿಗೆ ಏನ್ ಸಂದೇಶ ಕೊಡ್ಲಿಕ್ಕೆ ಸಾಧ್ಯ ಯಾಕಂದ್ರೆ ಇಲ್ಲಿ ಮಲ್ಟಿ ಆಂಗಲ್ ಅಲ್ಲಿ ವರ್ಕ್ ಮಾಡುವಂತ ಇಲಾಖೆಗಳು ಹಾಗಾಗಿ ಖಂಡಿತ ಸ್ವಾಗತಿಸಿನೇ ಅದು ಮೊದ್ಲಿಂದ ಕೂಡ ಇರುವಂತ ವಿಷಯ ಅದರಲ್ಲೇನು ವಿಶೇಷತೆ ಇಲ್ಲ ಈಗ ಕೆಲವರು ಚೂಡಿದಾರ್ ಹಾಕ್ಬೇಕಾ ಸ್ಯಾರಿ ಹಾಕ್ಬೇಕಂತ ಒಂದು ಚರ್ಚೆ ಬರ್ತದೆ ಅದ್ರಲ್ಲೂ ಕೂಡ ಸಭ್ಯ ಅಂತ ಅಷ್ಟೇ ಹಾಗಾಗಿ ಅದೇನಿದಿಲ್ಲ ಸೊ ಸ್ಪೆಸಿಫಿಕ್ ಡ್ರೆಸ್ ಕೋಡ್ ಇಲ್ಲ ಬಟ್ ಯಾರಿಗೂ ಕೂಡ ಅಗೌರವ ತರದಂತೆ ಸಭ್ಯ ತರದ ಉಡುಗೆಗಳನ್ನ ಮಹಿಳಾ ಮತ್ತೆ ಪುರುಷ ನೌಕರು ಧರಿಸ್ಬೇಕು ಅನ್ನುವಂಥದ್ದು